Hi friends, good evening. ನಾವು ಎಲ್ಲರೂ ಸೇರಿ ನೋಡ್ರಿ ಈಗ ಇಲ್ಲಿ ಹಾಯ್ ಮಾಡ್ರಿ ಚಿನ್ನ. ನೋಡ್ರಿ, ನಮ್ಮ ಅಣ್ಣನ ಮಕ್ಕಳು, ಅಲ್ಲಿಂದ ನನ್ನ ಮಕ್ಕಳು, ನಾನು ಎಲ್ಲರೂ ಸೇರಿ ಇವತ್ತು ಸೋಮವಾರ ನೋಡ್ರಿ, ಬಸವಣ್ಣನವರ ವಾರ. ಸೊ ನಾವು ಬಸವಣ್ಣನ ಗುಡಿಗೆ ಹೊಂಟೀವಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಈಗ ಬಜಾರ್ದಾಗ ಹೋಗೋದೀವಿ, ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಿಂಗೆ ಹಿಂಗೆ ಕಲ್ಲ ಇಲ್ಲ ಐತೆ ಇದು, ಹಿಂಗೆ ಶೇಪ್ ಒಂದು ಕಲ್ಲು ಐತಿ.
ನೋಡ್ರಿ, ನಮ್ಮ ಗಿಡದ ಹೂವು ಎಷ್ಟು ಚೆನ್ನಾಗಾಗ್ಯಾವು, ಎಷ್ಟು ಮೊಗ್ಗು ಹರ್ಕೊಂಬಂದಾರ ನೋಡ್ರಿ ಎಷ್ಟು. ಇಲ್ಲಿ ಸಿಸ್ಟ್ರ್ ಪೋಣಿಸ್ಲಿಕತ್ತಾರ. ಎಷ್ಟಾಗ್ಯಾವ ನೋಡ್ರಿ ಇವತ್ತು ಹೂವು. ಅದು ಗಿಡ ಇದೆ ನೋಡ್ರಿ, ಇಲ್ಲಿ ಕೆಳಗಡೆ ಅದೀನಿ ನಾನು. ಇದು ಒಂದು ಬಡ್ಡೆ ಅದ ನೋಡ್ರಿ ಇಲ್ಲಿ. ಈ ಬಡ್ಡಿಯಿಂದ ಮ್ಯಾಲೆ ಫುಲ್ ಟೆರಿಸ್ ತಕ ಹೋಗ್ಯದ ನೋಡ್ರಿ. ಇದು ಒಂದೇ ಗಿಡದ ಹೂವು ನೋಡ್ರಿ ಇವು. ಹೆಂಗೆ ಮಲು ಹಾಕತ್ತೇನೆ? ಗಂಟು ಹಾಕಿ ಕಟ್ತೀಯ, ಮಲು ಹಾಕಿ ಕಟ್ತೀಯ?
ಅದು ಹಾಕ್ತೀನಿ.
ನನಗೆ ಹಿಂಗೆ ಬರೋದೇ ಇಲ್ಲ. ಬರುತ್ತ, ಆದ್ರೆ ನಿನ್ನಂಗೆ ಬರೋದಿಲ್ವ.
ಹೂವು ಆತ ನೋಡಿ ಸರಿ.
ಮಲು ಹಾಕಿ ಕಟ್ಟಬೇಕು, ಭಾಳ ಗುತ್ತ ಕುಂಡಿರ್ತಾವೆ ನೋಡ್ರಿ. ಮಲು ಹಾಕಿ ಯಾವ ಥರ ಹೂ ಪೋಣಿಸ್ಲಿಕತ್ತಾರ.
ಒಂದು ಎರಡು ಮಾರ ಹಾಕಿರ್ಬೇಕ್ರಿ.
ಹಾಕಿ.
ನೋಡೋಣ ಹಿಂದಿಂದ.
ನೀರ ಚಲೋ ಹೋಗಿದ್ಲಿ ಮುಗಿತಾನ.
ಇವ್ರ ಕಾಲಾಗ ದಾರ ಹಾಕಿ ಮಲು ಹಾಕಿ ಕಟ್ಟೋದನ ಇದು. ನೋಡ್ರಿ, ಈವ್ನಿಂಗ್ ಟೈಮ್ ನಮ್ಮ ವೈನಿಯರು ಸಿಸ್ಟ್ರು ಹೂ ಕಟ್ಲಿಕತ್ತಾರ ನೋಡ್ರಿ. ಒಂದೇ ಗಿಡ ಐತಿ ಮನೆ ಮುಂದೆ, ಇಷ್ಟು ಹೂ ಹಾಕ್ತಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಕಟ್ತಾರೆ ಅವರು ಗುತ್ತಾಗ. ಒಟ್ಟು ಅಂಗ್ಲಾಗಲ್ಲ ನೋಡ್ರಿ ಹೂವು, ಅಷ್ಟು ಚೆನ್ನಾಗಿ ಕಟ್ತಾರೆ. ಇವ್ರು ವೈನಿಯರು, ಅಲ್ಲಿಂದ ಸಿಸ್ಟ್ರು ಕಟ್ಲಿಕತ್ತಾರ ನೋಡ್ರಿ. ಹಾಗೆ ನೋಡ್ರಿ, ಈವ್ನಿಂಗ್ ಟೈಮು ಮಕ್ಕಳೆಲ್ಲ ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಹೊರಗಡೆ ಹೋಗೋಣ ಅನ್ಲಿಕತ್ತಾರು. ಸೊ ರೆಡಿ ಆಗ್ಲಿಕ್ಕೆ ಒಳಗಡೆ ಹೋಗ್ಯಾವ ಎಲ್ಲ ಮಕ್ಕಳು. ನಮ್ಮ ಅಣ್ಣನ ಮಕ್ಕಳು, ನನ್ನ ಮಕ್ಕಳು ರೆಡಿ ಆಗ್ಲಿಕ್ಕೆ ಹೋಗ್ಯಾರ. ಇವರೆಲ್ಲ ಹೂ ಕಟ್ಲಿಕ್ಕತ್ತಿದ್ರಲ್ಲ, ನಾನೇ ವಿಡಿಯೋ ಹಾಕ್ಕೊಂಡೆ ನೋಡ್ರಿ. ತುಂಬ ಚೆನ್ನಾಗಿ ಅನಿಸ್ತೈತಿ ಹೂವು. ಒಟ್ಟ ಬಾಡಲ್ಲ ನೋಡ್ರಿ ಇವು. ದುಂಡು ಮಲ್ಲಿಗೆ ಇವು. 2 ದಿನ ಇಟ್ಟರು ಒಟ್ಟ ಬಾಡೋದಿಲ್ಲ. ಹೂ ತುಂಬ ಚೆನ್ನಾಗಿ ಕಟ್ಲಿಕ್ಕತ್ತಿದ್ರು. ಸೊ ಹೀಗಾಗಿ ನಾ ವಿಡಿಯೋ ಹಾಕ್ಕೊಂಡೆ ನೋಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ನನ್ನ ವಿಡಿಯೋಕ್ಕೆ. ಎಷ್ಟೊತ್ತಾತ ಯಾವಾಗ ಕಟ್ಟಾತಿ ನೋಡ್ರಿ, ಇಷ್ಟು ಹೂ ಕಟ್ಟ್ಯಾರು. ಇನ್ನೂ ಇಷ್ಟವ ನೋಡ್ರಿ. ಅದು ದಟ್ಟ ಇದ್ದಿದ್ದು ಹೆಂಗೆ ಕಟ್ಟಿರಿ ನೋಡೋಣ, ತೋರಿಸ್ರಿ.
ಇದ್ರಾಗ ಇನ್ನೊಂದು ಚಂದ ಕಟ್ಟ್ಯಾ.
ನೀ ಕಾಲ ಕಟ್ಟಿ.
ಚಂದ ಕಟ್ಟ್ಯಾ.
ನೋಡ್ರಿ, ಹೂ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ? ಎಷ್ಟು ಚೆನ್ನಾಗಿ ಹೂವನ್ನ ಹೆಣ್ದಾರ ನೋಡ್ರಿ ನಮ್ಮ ವೈನಿಯರು ಸಿಸ್ಟ್ರು. ತುಂಬ ಚೆನ್ನಾಗೈತಿ. ನನಗಂತೂ ಹೂ ಅಂದ್ರೆ ಭಾಳ ಇಷ್ಟ. ನಿಮಗೂ ಹೂವು ಇಷ್ಟ ಇತ್ತಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ. ನೋಡ್ರಿ, ಈಗೆಲ್ಲ ಕಂಪ್ಲೀಟ್ ಆಯಿತು. ನೋಡ್ರಿ, ಹೇಳಿದ್ನೆಲ್ಲ ಮಕ್ಕಳೆಲ್ಲ ಒಳಗಡೆ ರೆಡಿ ಆಗ್ಲಿಕ್ಕತ್ತಾರ, ದೇವಸ್ಥಾನಕ್ಕೆ ಹೋಗೋದಿತ್ತು ಅಂತೇಳಿ. ಇವತ್ತು ಸೋಮವಾರ ಸಾಯಂಕಾಲ 6 ಗಂಟೆ ಆಗ್ಯದ. ಮಕ್ಳು ಕರ್ಕೊಂಡು ದೇವಸ್ಥಾನಕ್ಕೆ ಹೊರಟಿವಿ ನೋಡ್ರಿ. ಈಗ ಬಜಾರ್ದಾಗ ಇದೀವಿ.
ಎಲ್ಲಿಗೆ ಹೊಂಟಿರಿ ಪ್ರಗತಿ?
ಗುಡಿಗೆ ಹೊಂಟೀವ್ರಿ, ಗುಡಿ ದೇವಸ್ಥಾನಕ್ಕೆ ಹೊಂಟೀವಿ.
ಹೋರ್ ಹೋರ್, ಗುಡಿಗೂ ಹೋಗ್ರಿ, ದೇವಸ್ಥಾನಕ್ಕೆ ಹೋಗ್ರಿ, ಎಲ್ಲ ಒಂದೇ. ನೋಡ್ರಿ, ಸರ್ಕಲ್ ಹತ್ರ ಬಂದ್ವಿ ಈಗ. ಈಗ ಬಸವೇಶ್ವರ ಟೆಂಪಲ್ ಹತ್ರನ ಅದೀವಿ ನೋಡ್ರಿ ನಾವು. ಯಾಕಂದ್ರೆ ಇವತ್ತು ಸೋಮವಾರ ಸಂತೆ ಭಾಳ ರಶ್ ಭಾಳ ಐತಿ.
ನೋಡ್ರಿ, ಈಗ ನಾವು ದೇವಸ್ಥಾನ ಹತ್ರನೇ ಬಂದ್ವಿ. ಭಾಳ ದಿವಸ ಆಗಿತ್ತು ಬರಲಾರ್ದೆ. ಭಾಳ ಖುಷಿ ಅನ್ನಿಸ್ತದೆ ನೋಡ್ರಿ. ತವ್ರ ಮನೆಗೆ ಬಂದಿದ್ವಿ. ಹಾಗೆ ನಮ್ಮ ಬಸವನಾಡು, ನಮ್ಮ ಬಸವೇಶ್ವರ ಟೆಂಪಲ್ಗೆ ಬಂದ್ವಿ ಇವತ್ತು. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ಲಿಕ್ಕತ್ತದ ನೋಡ್ರಿ. ಈಗ ಫುಲ್ ಒಳಗಡೆನೆ ಬಂದ್ವಿ, ಎಂಟ್ರೆನ್ಸ್ ಹೋಗೋಣ. ತುಂಬ ಚೆನ್ನಾಗೈತಿ ಪ್ಲೇಸು. ಮಕ್ಳು ಕರ್ಕೊಂಡು ಬರಬೇಕು, ತುಂಬ ಎಂಜಾಯ್ ಮಾಡ್ಬೋದು ನೋಡ್ರಿ.
ಈಗ ಒಳಗಡೆ ಎಂಟ್ರೆನ್ಸ್ ಹೊರಟಿವಿ ನೋಡ್ರಿ. ಈಗ ಫುಲ್ ಒಳಗಡೆ ಬಸವೇಶ್ವರ ಟೆಂಪಲ್ ಇದು. ಈಗ ಒಳಗಡೆ ಎಂಟ್ರೆನ್ಸ್ ಅದು ಹೊರಟಿವಿ. ಬರ್ರಿ, ದೇವಸ್ಥಾನ ಎಲ್ಲ ನೋಡೋಣ ಬರ್ರಿ.
ಹತ್ತಿ ತೋರಿಸುತ್ತಿದ್ದಲ್ಲ.
ನೋಡ್ರಿ, ಜಾತ್ರೆಗೆ ಬಂದವರು ನಾವು. ಇದು ನೋಡ್ರಿ, ಈ ಥರ ಎಲ್ಲ ಬಿಸಿಲದು ಬರಬಾರ್ದತ್ತಿ ಈ ಥರ ಎಲ್ಲ ಹಾಕ್ಯಾರ ನೋಡ್ರಿ. ಈಗ ಸುತ್ತ ಸಿಸ್ಟಮ್ ಸ್ವಲ್ಪ ಚೇಂಜ್ ಆಗೈತೆ ನೋಡ್ರಿ. ಮಧ್ಯಾಹ್ನದಾಗ ಬಿಸಿಲು ಭಾಳ ಇರ್ತದಲ್ಲ, ಈ ಥರ ಎಲ್ಲ ಸುತ್ತ ಮಾಡ್ಯಾರ ನೋಡ್ರಿ. ಚೆನ್ನಾಗೈತಿ. ಸಾಯಂಕಾಲ ಟೈಮ ಮಕ್ಳ ಜೊತೆ ಈ ಥರ ದೇವಸ್ಥಾನಕ್ಕೆ ಬಂದ್ರೆ ತುಂಬ ಚೆನ್ನಾಗಿರ್ತೈತೆ ನೋಡ್ರಿ. ಈ ಕಡೆ ಮಾಮ ಸೈಡಿಗೆ.
ರಾತ್ರಿ ಬರುತ್ತೆ ಬರೋಣ ಚಾಕ. ಇಲ್ಲಿ ವಿದ್ಯಾಕಂಡ್ ಬರ್ತಾರೆ ಸೆಲೆಬ್ರೇಟ್ ಮಾಡಿ ಮೂಲ.
ನೋಡ್ರಿ ಒಳಗಡೆ. ಈ ಕಡೆ ಬರ್ರಿ, ಬರ್ರಿ, ಸಾವಕಾಶ ನೋಡ್ರಿ.
ಶ್ರೀ ಪರಮೇಶ್ವರ.
ನೋಡ್ರಿ, ಫುಲ್ ಈಗ ಗರ್ಭಗುಡಿಯಾಗ ಅದೀವಿ ನೋಡ್ರಿ. ಈಗ ಒಳಗಡೆ ಬಂದ್ವಿ. ಶಿವ ಅಮೃತ ಶಿಲೆ ಒಳಗೆ ಮಾಡ್ಯಾರ. ನಮಸ್ಕಾರ ಮಾಡ್ರಿ. ಅಮ್ಮಿ, ಶಂಭ ಮಾಡುವ ಇಲ್ಲಿ, ಶಂಭ ಮಾಡು.
ಇಲ್ಲಿ ಬಸವೇಶ್ವರ ಮೂರ್ತಿ.
ನೋಡ್ರಿ, ಆ ಕಡೆ ಯಾವ ಥರ ಐತಿ, ಈ ಕಡೆನೂ ಅದೇ ಥರನೇ ನೋಡ್ರಿ. ಇಲ್ಲಿ ಶಿವಮೂರ್ತಿ ಅಪೋಸಿಟ್, ಅಲ್ಲಿ ಶಿವಮೂರ್ತಿ, ಇಲ್ಲಿ ಶಿವ, ಅಲ್ಲಿ ಶಿವ. ನೋಡ್ರಿ, ಮೂಲ ನಂದೀಶ್ವರ ಶ್ರೀ ಬಸವೇಶ್ವರ. ನೋಡ್ರಿ, ಈಗ ಒಳಗಡೆ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಎಷ್ಟು ಚೆನ್ನಾಗೈತೆ ನೋಡ್ರಿ ಕ್ಲೈಮೇಟ್ ಎಲ್ಲ. ಸಾಯಂಕಾಲ ಟೈಮು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ವಿ. ಮಧ್ಯಾಹ್ನದಾಗ ಬಿಸಿಲು ಜಾಸ್ತಿ ಇರ್ತದಲ್ಲ, ಇಲ್ಲಿ ಕೂಡ್ಲಿಕ್ಕದು ಇಲ್ಲಿ ಈ ಥರ ನೇರಳು ಮಾಡ್ಯಾರ ನೋಡ್ರಿ, ಸಖತ್ತಾಗೈತಿ ಎಲ್ಲ.
ನೀರ್ ಬೇಕಾಗತ್ತ.
ಕಾಯಿ ಹೊಡ್ಲಿಕ್ಕತ್ರ ಹೊಡಿಯ ಮಾದ್ರಾಗ.
ಬರಲ್ಲ, ಇದು ಹೊಡೆದು ಶಿಡಗಾಯಿ. ಶಿಡಗಾಯಿ ಅಲ್ಲ, ಕೈ.
ನೋಡ್ರಿ, ನಾವು ದೇವಸ್ಥಾನದ ಟೆಂಪಲ್ ಹೊರಗಡೆನೇ ಇದೀವಿ ಈಗ. ಎಲ್ಲ ದರ್ಶನ ಮಾಡ್ಕೊಂಡು ಬಂದ್ವಿ. ಎಷ್ಟು ಚೆನ್ನಾಗೈತೆ ನೋಡ್ರಿ ಎಲ್ಲ ಪ್ಲೇಸ್. ನೋಡ್ರಿ, ಇಲ್ಲಿ ಒಳಗಡೆ ಗಾರ್ಡನ್ಗೆ ಬಂದೀವಿ. ನೀರಿಲ್ಲದ ಈಗ ನೀರು ಬಿಟ್ಟಿಲ್ಲ ಇಲ್ಲಿ. ಹುಡುಗರೆಲ್ಲ ಮುಂದೆ ಹೋದು ಕಾಣಿಸ್ತದ. ತುಂಬ ಚೆನ್ನಾಗಿರ್ತದೆ ನೋಡ್ರಿ, ಮಕ್ಕಳಿಗೆ ಅದು ಕರ್ಕೊಂಡು ಬಂದ್ರೆ ತುಂಬ ಚೆನ್ನಾಗೈತಿ ಇಲ್ಲೆಲ್ಲ ಗಾರ್ಡನ್ ಅದು. ನೋಡ್ರಿ, ಮಕ್ಕಳು ನಮ್ಕಿಂತ ಮುಂದ್ಗಡೆ ಬಂದಾರ, ಇಲ್ಲಿದಾರ. ಏನು ನೋಡಿದ್ರಿ?
ನೋಡ್ರಿ, ನೀರ್.
ನೀ ಏನು ನೋಡಿದ್ರಿ?
ಬಾವಿ ನೋಡಿದ್ರಿ, ಬಾಳ ನೀರೇ ಇಲ್ರಿ ಅದ್ರಾಗ. ನೋಡ್ರಿ ಹಂಗೈತ್ರಿ, ಎಲ್ಲ ಹೊಲಸೈತ್ರಿ ಬಾಳ.
ಹೌದಾ, ನೀರೇ ಇಲ್ಲ
ಹೊಲಸೈತ್ ನೋಡ್ರಿ. ನನಗೂ ಕಾಣಿಸಿಲ್ಲ.
ನೋಡ್ರಿ. ನಿಂದ್ರ ನಿಂದ್ರ. ನೋಡ್ರಿ, ಇದು ಭಾಳ ಆಳ ಐತೆ ಅಂತ ಹೇಳಿ ಈ ಥರ ಎಲ್ಲ ಇಲ್ಲಿ, ಯಾಕಂದ್ರೆ ಎಲ್ಲರೂ ಬರ್ತಾರಲ್ಲ, ಈ ಥರ ತಂತಿ ಬಿಗಿದಾರ ನೋಡ್ರಿ ಸೇಫ್ಟಿಗೆ. ಯಾಕಂದ್ರೆ ಭಾಳ ಆಳ ಇರ್ತದೆ, ನೀರು ಸ್ವಲ್ಪ ಬಂದು ನೋಡ್ರಿ ಇಲ್ಲಿ. ನೋಡ್ರಿ, ನೀರು ಇಲ್ಲಾರಕ್ಕೆಲ್ಲ ಬತ್ತಿ ಹೋಗ್ಬಿಟ್ಟದ.
ಅನ್ಕಡೆ.
ಇಳೀರಿ ಇಳೀರಿ, ಕೆಳಗೆ ಇಳೀರಿ, ನೀರಿಲ್ಲ ಇಳ್ರಿ, ಅವಕಾಶ ಇಳೀರಿ.
ಮುಳ್ಳದಾವ್ರೆ ಮುಳ್ಳದಾವ್ರೆ.
ಈ ಕಡೆ ಬರ್ರಿ, ಈ ಕಡೆ ಹುಲ್ಲೊಳಗೆ ಬರ್ರಿ.
ಇದ್ರಾಗ ಐತಿ ವಿಜಯಪುರ ಸಾಯಿಬಾಬಾ ಇದ್ರೊಳಗೆ. ಅಲ್ಲಿ ಭಾಳ ಅದ.
ನೋಡ್ರಿ, ಗಾರ್ಡನ್ದಾಗ ಹೋಗಿ ಇಲ್ಲಿ ಫುಲ್ ಮತ್ತೆ ಒಳಗಡೆ ದೇವಸ್ಥಾನ ಹಾಕ್ಯಾರ. ಎಷ್ಟು ಚೆನ್ನಾಗಿ ಕಾಣಿಸ್ಲಿಕ್ಕತ್ತದ ದೇವಸ್ಥಾನ. ಈಗ ಫುಲ್ಲ 7 ಗಂಟೆ ಆಯ್ತು ನೋಡ್ರಿ ಟೈಮ್. 5:30 6 ಗಂಟೆಗೆ ಬಂದಿದ್ವಿ, ಈಗ 7 ಗಂಟೆ. ಕಾಲು ಜರ್ತಾವಮ್ಮಿ. ನೋಡ್ರಿ, ಬೆಳ್ಳಿ ಪಲ್ಲಕ್ಕಿದು ಇಲ್ಲೇ ಇರ್ತದೆ ನೋಡ್ರಿ ಅದು ಫಿಕ್ಸ್. ಸೋಮವಾರ ಅದು ಇದ್ದಾಗ ಪಾಲ್ಕಿ ಒಳಗೆ ಬಸವಣ್ಣವ್ರ ಮೂರ್ತಿ ಸ್ಥಾಪನೆ ಮಾಡಿ 5 ಸುತ್ತು ಹಾಕ್ತಾರೆ, ಹಾಡೋದು ಹಾಡ್ತಾರೆ ಭಕ್ತಿ ಗೀತೆಗಳದು. ಜಾತ್ರೆ ಒಳಗದು ಇದೇ ಪಲ್ಲಕ್ಕಿ ಒಳಗೆ ಬಸವಣ್ಣವ್ರ ಮೂರ್ತಿ ಇಟ್ಟು ಮೆರವಣಿಗೆ ಅದು ಮಾಡ್ತಾರೆ ನೋಡ್ರಿ. ಬಸವಣ್ಣವರ ಜನ್ಮಭೂಮಿ ನೋಡ್ರಿ. ಸಾಕಷ್ಟು ಸಲ ವಿಡಿಯೋ ಹಾಕೀನಿ, ಮತ್ತೆ ಇವತ್ತು ಬಂದೀವಿ ನೋಡ್ರಿ ಎಲ್ಲರೂ.
ನೋಡ್ರಿ, ನಮ್ಮ ಮಕ್ಳು ಇಲ್ಲೆಲ್ಲ ಆನೆ ಮೇಲೆ ಬಂದು ಕುಂತಾರ, ಫೋಟೋದು ತೆಗಿಸ್ಕೊಂತಾರಂತ ಬಂದಾರ ನೋಡ್ರಿ ಇಲ್ಲಿ.
ನೋಡ್ರಿ, ಇವರೆಲ್ಲ ಆನೆ ಮೇಲೆ ಏರ್ ಕುಂತಾರ.
ಹಾಬು
ಇವ್ರ ಮಕ್ಳು ಎಲ್ಲಿ ಏರ್ ಕುಂತಾರ, ಇಲ್ಲಿ ಗುಡಿ ಮೇಲೆ ಏರ್ ಕುಂತಾರ ನೋಡ್ರಿ. ಪೂರ್ತಿ ಮಕ್ಕಳು ಚಂದ ಕಂಡ್ಬಿಟ್ಟದವ್ರಿಗೆ. ಇಲ್ಲೇ ಇದ್ ಬಿಡ್ರಿ ಗುಡಿ ಕಾಯ್ಕೋತ.
ಇರ್ತೀವ್ರಿ ನಾವ್ ಗುಡಿ ಕಾಯ್ಕೋತಿರಲ್ಲ, ಅದೇ ಈ ತರ ಪೋಚ್ ಕೊಡ್ತೇವೆ.
ನೋಡಿ, ಫೋಟೋದಾಗ ಪೋಸ್ ಕೊಡ್ತಾರತ್ ನೋಡ್ರಿ ಅವ್ರು. ಸಾಕಿಡೀರಿ
ಪೋಚ್ ನೋಡಿ ಹೆದರ್ಕೋಬೇಕು ನೀವು.
ಇಲ್ಲ ಪಾನಿಪುರಿ ಬೇಡ ನಿಮಗೆ, ನಾ ಇಲ್ಲೇ ಕೊಡ್ತೀರ ಪಾನಿಪುರಿ ತಿಂದ್ರೆ. ನೋಡ್ರಿ, ಮಕ್ಕಳು ಗೋಬಿ ಮಂಚೂರಿ ಪಾನಿಪುರಿ ತಿನ್ನೋದಕ್ಕೆ ಬಂದಾರ ಇಲ್ಲಿ. ಹಾಂ, ನಿಮಗೆ ನೀವೇನು ತೊಗೋತೀರಿ?
ಆಚೆ ಕಡೆ ಐತೆ ಯಶು. ಯಶು ಆಚೆ ಕಡೆ. ನಿಂಗೇನು?
ನೋಡ್ರಿ, ಮಕ್ಳು ಇಲ್ಲೆಲ್ಲ ಪಾನಿಪುರಿ, ಗೋಬಿ ಮಂಚೂರಿ, ಕಚೋರಿ ತಿನ್ನೋದಕ್ಕೆ ಬಂದಾರ. ಅಣ್ಣನ ಮಕ್ಕಳು ಕಚೋರಿ ತೊಗೊಂಡ್ರು ನೋಡ್ರಿ. ಅವ್ರು ನನ್ನ ಮಕ್ಕಳು ಗೋಬಿ ಬೇಕಂತ ನೋಡ್ರಿ, ಅವರು ಗೋಬಿ ತೊಗೊಂಡ್ರು. ಆಮೇಲೆ ಅವರು ಬೇಕಂತ ಗೋಬಿ ತೊಗೊಂಡ್ರು. ಸೊ ಎಲ್ರಿಗೂ ಮಕ್ಳಿಗೆ ಇಲ್ಲೆಲ್ಲ ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಕೊಂಡು ಈಗ ಮನೆ ಕಡೆ ಹೋಗೋಣ. ನೋಡ್ರಿ, ನಾವು ಕಂಪಲ್ಸರಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ಅಂತಂದರೆ ಈ ಬ್ರದರ್ ಕಡೆ ಪಾನಿಪುರಿ ಆಯಿತು, ಗೋಬಿ ಮಂಚೂರಿ ಆಯಿತು ತಿನ್ನೋದಕ್ಕೆ ಬರ್ತೀವಿ. ನೋಡ್ರಿ, ಇಲ್ಲಿ ಎಷ್ಟು ಜನ ಬಂದಾರ. ಈಗ ಸಮಯ 8 ಗಂಟೆ ಆಗಿ ಬಂದೈತೆ ನೋಡ್ರಿ. ಯಾಕಂದ್ರೆ ದೇವಸ್ಥಾನದೊಳಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು.
ನೋಡ್ರಿ, ಗೋಬಿ ಮಂಚೂರಿ ಇಲ್ಲಿಂದ ಪಾನಿಪುರಿ ಮಕ್ಕಳಿಗೆಲ್ಲ ತಿನ್ನಿಸ್ಕೊಂಡು ಈಗ ಮನೆ ಕಡೆ ಹೊರಟಿವಿ. ಏನು ಹಾಕೊಂಬ ಹೋಗ, ಹಾಕೊಂಬ ಹೋಗ ಎಲ್ಲರು. ನೋಡ್ರಿ, ಮಗಳು ಬೇಕು ಹೆಂಗೆ ಕಿರಿಕಿರಿ ಮತ್ತು ಅವ್ರಿಗೆ ಇನ್ನೂ ಐಸ್ ಕ್ರೀಮ್ ಬೇಕಾಗ್ಯಂತ ಈಗ ಐಸ್ ಕ್ರೀಮ್ ತೊಗೊಳೋದಕ್ಕೆ ಮುಂದ್ಗಡೆ ಹೊಂಟ್ರ. ಏ ತಡ್ರಿ, ಬರ್ತೀನಿ.
ನೋಡ್ರಿ, ಇಲ್ಲಿ ಐಸ್ ಕ್ರೀಮ್ ಅಂಗಡಿಗೆ ಹೋಗಿದ್ವಿ. ಎಲ್ಲರೂ ಬೇರೆ ಬೇರೆ ಬೇಡ್ತಾರೆ. ಒಬ್ಬಾಕಿ ಕೋನ್ ಬೇಡ್ತಾಳೆ, ಒಬ್ಬಾಕಿ ಬಟ್ಟಲ್ ಐಸ್ ಕ್ರೀಮ್ ಬೇಡ್ತಾಳೆ, ಒಬ್ಬಾಕಿ ಮ್ಯಾಂಗೋ ಐಸ್ ಕ್ರೀಮ್ ಬೇಡ್ತಾಳೆ. ಗದ್ದಲ ಮಾಡಿ ಮುಂದ್ಗಡೆ ಹೊಂಟಾರ ನೋಡ್ರಿ. ಅಲ್ಲಿ ಮತ್ತೆ ಇನ್ನೊಂದು ಏನೋ ಅಂಗಡಿ ಅದತ್ತ ತೊಗೋತಾರತ್ತ. ಸೊ ನಾ ಅಂತೂ ನನಗೆ ಸುಸ್ತಾಗೈತಿ, ಈಗ ಮನೆ ಕಡೆ ಹೊರಟಿವಿ ನೋಡ್ರಿ. ಯಾರೆಲ್ಲ ನೋಡ್ಲಿಕ್ಕತ್ರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ ಪ್ಲೀಸ್. ಎಲ್ಲರೂ ಲೈಕ್ ಕೊಡ್ರಿ ವಿಡಿಯೋಕ್ಕೆ. ಓಕೆ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Take care, bye. ಈಗಿನ ಕೈ ಹಿಡದೆ ನೋಡ್ರಿ ಇಲ್ಲಿ.